ಹೆಂಡತಿ ಮಕ್ಕಳು ಯಾರೂ ಇಲ್ಲ, ಒಳ್ಳೆ ಅನಾಥನ ಥರ.
ಸರ್, ಮಳೆ ಬರ್ತಾ ಇದೆ, ಒಂದು ಸ್ವಲ್ಪ ಅಲ್ಲೋಗಿ ಮಾತಾಡ್ಬಿಡೋಣಲ್ಲ?
ಬನ್ನಿ ಸರ್,
ಬನ್ನಿ ಸರ್, ಬನ್ನಿ ಸರ್. ನಮಗೆ ಮಳೆ ಬಂದಾಗ ಏನಾದರೂ ಬಿಸಿಯಾಗಿರೋದು ನೆನಪಾಗುತ್ತೆ ಅಲ್ವಾ? ಏನೋ ಬಿಸಿ ಬಿಸಿ ಬೋಂಡ ತಿನ್ಬೇಕು ಹಂಗೆ ಹಿಂಗೆ ಅಂತ ಅನಿಸುತ್ತೆ. ಸೊ ಮಳೆಯಲ್ಲಿ ನೀವು kenda ಅಂದ್ರೇ ಬಿಸಿ ಅಂತ. ಸೊ ಬಿಸಿಯಾಗಿ ಬಿಸಿ ಬಿಸಿಯಾಗಿ ಏನಾದ್ರು ಮಾತಾಡೋಣ ಬನ್ನಿ ಇಲ್ಲಿ ನಿಂತ್ಕೊಂಡು.
ಬನ್ನಿ,
ಎಲ್ಲಿ ಸರ್, ಅಲ್ಲಿ ನಿಲ್ಲೋಣ ಇಲ್ಲೇ ನಿಲ್ಲೋಣ, ಎಲ್ಲಿ ಮಾಡೋಣ?
ಎಲ್ಲಾದರೂ ನಿಮ್ಮ ಅನುಕೂಲ.
ಬನ್ನಿ ಸರ್, ಅಲ್ಲೇ ಹೋಗೋಣ. ಸರ್, ಈಗ ವಿಜಯನಗರ ಫುಡ್ ಸ್ಟ್ರೀಟ್ ಬಂದಿದ್ದೀವಿ ನಾವು.
ಹಾಂ ಸರ್.
ಯೂಶಲಿ ನೀವು ಎಲ್ಲಿ ಊಟ ಮಾಡೋದು, ತಿಂಡಿ ತಿನ್ನೋಕ್ಕೆಲ್ಲ ಒಂದು ಹೋಟ್ಲುಗಳು, ದೊಡ್ಡ ದೊಡ್ಡ ಹೋಟ್ಲು ಆ ಥರ ಪ್ರಿಫರ್ ಮಾಡ್ತೀರಾ ಅಥವಾ ಲೋಕಲ್ ಈ ಥರದ್ದೆಲ್ಲ ಪ್ರಿಫರ್ ಮಾಡ್ತೀರಾ ಹೆಂಗೆ?
ಹ್ಞೂ
ಆಲ್ಮೋಸ್ಟು ಒಂದು ಎರಡೊತ್ತು ಇಂಥ ಸಣ್ಣ ಪುಟ್ಟ ಹೋಟ್ಲ್ಗಳಲ್ಲೇ ನಾನು ತಿನ್ನೋದು ಸರ್.
ಹ್ಞೂ ಸರ್, ನೀವು?
ನಾನು ಅಷ್ಟೇ ಸರ್, ರೋಡ್ ಸೈಡ್ ಊಟ ಅಂದರೆ ನಮ್ಗೆ ಇಷ್ಟ ಆಗೋದು, ಅದೇ ಇಷ್ಟ ಆಗೋದು ಸರ್.
ಓಕೆ.
ದೊಡ್ಡ ದೊಡ್ಡ ಹೋಟ್ಲು ಕಾಮನ್ ಆಗಿರುತ್ತೆ ಎಲ್ಲ ಕಡೆ ಟೇಸ್ಟು, ಬಟ್ ರೋಡ್ ಸೈಡ್ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಸರ್.
ಓ ಹ್ಞೂ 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 ನಾನು ನೋಡಿ ಆಡಿಯನ್ಸ್ ಕೇಳೋದೇ ಮರ್ತಿದ್ದೆ, ನಾವು ಮಾತಾಡ್ಕೊಂತ ಮಳೆ ಬಂತು ಅಂತೇಳಿ ಶುರು ಮಾಡ್ಬಿಟ್ಟಿದ್ದೀವಿ.
ಇವು
ಫಸ್ಟ್ ಆಡಿಯನ್ಸ್ ಕೇಳ್ಬಿಡ್ತೀನಿ. ನಮಸ್ಕಾರ, ನಾನು ನವೀನು, ನಿಮ್ಗೆ ಗೊತ್ತಿರೋದೆ, ನಾನು ರೆಗ್ಯುಲರಾಗಿ ಇಂಟರ್ವ್ಯೂ ಮಾಡ್ತಾ ಇರ್ತೀನಿ. ಸೊ kenda ಟೀಮ್ ಇದೆ. ಸೊ ರೀಸೆಂಟಾಗಿ ಸಿನಿಮಾ ರಿಲೀಸ್ ಆಗಿದೆ, ಸಿನಿಮಾನು ನೋಡಿದ್ವಿ, ತುಂಬ ಚೆನ್ನಾಗಿದೆ ಸಿನಿಮಾ. ಸೊ ಟೀಮ್ ಇದ್ದಾರೆ, ಮಾತಾಡ್ಸೋಣ, ಕಲಾವಿದರು. ಸೊ ಸರ್, ಮೊದಲನೇದಾಗಿ ನಿಮ್ಮ ಪರಿಚಯ ನಮ್ಮ ಆಡಿಯನ್ಸ್ ಸರ್.
ನಮಸ್ಕಾರ, ನನ್ನ ಹೆಸರು ಭರತ್.
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ.
So Bharat, Satish. So cinema ನೋಡಿದ್ವಿ ಸರ್. ಸೊ ಒಬ್ಬ ಕೇಶವ ಅನ್ನೋನ ಜರ್ನಿ ಅಂತ ಗೊತ್ತಾಯ್ತು, ಏನೇನಾಗುತ್ತೆ, ಒಳ್ಳೆ ದಾರಿ ಕೆಟ್ಟ ದಾರಿ ಎಲ್ಲದೂ ಇದೆ. ಸೊ ಏನು ಹೇಳ್ತೀರಿ ಸಿನಿಮಾ ಬಗ್ಗೆ? ಎಲ್ಲ ನೋಡಿದವ್ರು ಏನಂತ ಇದ್ದಾರೆ ನಿಮಗೆ?
ಖಂಡಿತ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಹಾಂ
ಅದಲ್ಲದೆ ಅವ್ರಿಗೆ ತುಂಬ ಸರ್ಪ್ರೈಸಸ್ ಇದೆ, ಎಕ್ಸೈಟ್ಮೆಂಟ್ ಇದೆ. ಹೀಗೂ ಇರುತ್ತಾ ಅನ್ನೋದೊಂದು ಪ್ರಶ್ನೆ ಬಂದಿದೆ.
ಹ್ಞೂ ಹ್ಞೂ
ಅಥವಾ ಎಷ್ಟೋ ಕಡೆ ಸಿನಿಮಾ ನೋಡಿದವರು ಅಲ್ಲ ಈ ಕ್ಯಾರೆಕ್ಟರ್ ಹಂಗೆ ಮಾಡ್ ಹಂಗೆ ಮಾಡಿದ್ ನಾನು ಕ್ವಶನ್ ಕೇಳಿದ್ದಾರೆ ಸರ್.
ಹ್ಞೂ ಹ್ಞೂ ಸರ್, ನಿಮ್ಗೆ ಏನಂತ ಇದ್ದಾರೆ ನಿಮ್ಮ ಕ್ಯಾರೆಕ್ಟರ್ ಅಥವಾ ಸಿನಿಮಾ ಬಗ್ಗೆ ಎಲ್ಲ?
ನನ್ನ ಕ್ಯಾರೆಕ್ಟ್ರು ಎಲ್ಲರೂ ಏನೋ ತುಂಬ ಚೆನ್ನಾಗಿದೆ ಅಂತ ಮೂವಿನೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ಇಂಥದ್ದು ಫಸ್ಟ್ ಟೈಮ್ ಅಂತ ಹೇಳ್ತಾರೆ, ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡ್ತಾರೆ ಕನ್ನಡದಲ್ಲಿ ಅಂತೆಲ್ಲ.
ಹ್ಞೂ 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 ಹ್ಞೂ
ಸೊ ತುಂಬ ಇಷ್ಟಪಡ್ತೇವೆ ಸರ್. ಎಲ್ಲ ಕಾಲ್ ಮಾಡಿ ಮೆಸೇಜ್ ಮಾಡಿ ಎಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿ ಬಂದಿದೆ ಅಂತೆಲ್ಲ. ಹಾಂ ಸರ್. ಇನ್ನು ಮೂವಿನಲ್ಲಿ ಸರ್ ಹೇಗಂದ್ರೆ ಸರ್, ಎಲ್ಲರೂ ನಿಮ್ಗೆ ಎಲ್ಲೂ ಆ್ಯಕ್ಟಿಂಗ್ ಮಾಡ್ತೆ ಅಂತ ಅನ್ಸೋದೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರು ಅವರವ್ರ ರೋಲ್ನ ಜೀವಿಸ್ತಾ ಇದ್ದಾರೆ ಅನ್ಸುತ್ತೆ ಸರ್.
ಹೌದು.
ಎಲ್ಲೋ ಒಂದು ಕಡೆ ಏನೋ ಕತ್ತೆ ಹೇಳಿ ಆ ಥರ ಅದೆಲ್ಲ ಅನ್ಸೋದೇ ಇಲ್ಲ, ಅದು ಆ ಫೀಲೇ ಬರೋದಿಲ್ಲ ಸರ್.
ಹ್ಞೂ ಹ್ಞೂ
ನಿಜವಾಗಿ ಜೀವಿಸ್ತಾ ಇದ್ದಾರೆ ಅವ್ರು ಅವರೇನೆ.
ಹ್ಞೂ
ಇವಾಗ ಭರತ್ ಬಂದ್ಬಿಟ್ಟು ಕೇಶವ ರೋಲ್ ಮಾಡಿದ್ರೆ ಕೇ ನಿಮಗೆ ಭರತ್ ಕಾಣೋದಿಲ್ಲ, ಕೇಶವನೇ ಕಾಣೋದಿಲ್ಲ.
ಹೌದು ಹೌದು
ಸೊ ಆ ಥರನೇ ಇದೆ ಸರ್, ಪ್ರತಿಯೊಬ್ಬರ ರೋಲ್ಗಳು ಆ ಥರನೇ ಇದೆ.
ಸರ್, ನಾನು ಸಿನಿಮಾದಲ್ಲಿ ಕೇಶವನ್ ರೋಲ್ ನೋಡಿದೆ, ಇಲ್ಲಿ ನೀವು ರಿಯಲ್ ಆಗಿ ನೋಡಿದೆ. ನೀವು ತುಂಬ ಜೋರಾಗಿ ಮಾತಾಡ್ತೀರಾ, ಒಂಥರ ಓಪನ್ ಆಗಿ ಮಾತಾಡ್ತೀರಾ, ಆ ಥರ ಆ್ಯಕ್ಟಿವ್ ಆಗಿದ್ದೀರಾ ನೀವು. ಇಲ್ಲಿ ನೀವು ಅವ್ರ ಜೊತೆ ಮಾತಾಡುವಾಗಲೂ ನಾನು ಅಬ್ಸರ್ವ್ ಮಾಡಿದೆ. ಬಟ್ ಕೇಶವಂದು ಹಂಗಲ್ಲ, ಅವನು ತುಂಬ ಸೈಲೆಂಟಾಗಿರ್ತಾನೆ ಒಂಥರ.
ಇಲ್ಲ ಸರ್, ತುಂಬ ಸೈಲೆಂಟ್ ಆಗಿರ್ತಾನೆ. ಹೌದು,
ಹಾಂ ಹಾಂ ಸೊ ಆ ಥರ. ಸೊ ಹೆಂಗೆ ಆ ರೋಲ್ಗೂ ನಿಮ್ಮ ರೋಲ್ಗೂ ಹೆಂಗೆ ಹೆಂಗೆ ಆ ರೋಲ್ ಬಗ್ಗೆ ಅಥವಾ?
ಅಂದ್ರೆ ಸರ್, ನನಗೆ ಗೊತ್ತಿರೋ ಅಲ್ಪ ಸ್ವಲ್ಪ ಆ್ಯಕ್ಟಿಂಗಲ್ಲಿ ಯಾವುದು ತುಂಬ ಬೇರೆ ಆಗಿರಲ್ಲ.
ಹ್ಮ್ ಹಾಂ ಹಾಂ
ಆ ಕ್ಯಾರೆಕ್ಟರ್ ಯಾವುದು ನಮ್ಮಿಂದನೇ ಹುಟ್ಟು ಬಂದಿರುತ್ತೆ, ಅದು ತುಂಬ ದೂರನೂ ಇರಲ್ಲ.
ಕರೆಕ್ಟ್ ಕರೆಕ್ಟ್.
ಅದು ಎಲ್ಲೋ ಅವೆಲ್ಲ ನಮ್ಮ ಎಲ್ಲರಿಗೂ ಆ ಗುಣಗಳೆಲ್ಲ ಇರುತ್ತೆ.
ಹಾಂ
ಅದರಲ್ಲಿ ಹೀಗೆ ಚಾನಲೈಸ್ ಮಾಡಿರೋದೊಂದು. ಇನ್ನೊಂದು ಅಂದರೆ, ಎಷ್ಟೋ ಜನ ಕೇಳಿದ್ರು ಏನು ಪ್ರಿಪ್ರೇಷನ್ ಮಾಡಿದೆ ಅಂದರೆ, ಒಂದು ಮೇನ್ ಪ್ರಿಪ್ರೇಷನ್ ನನ್ನ ಇರೋ ಆಚೆ ಒಂದು ಕನೆಕ್ಷನ್ಸ್ ಆಗಲಿ, ಫ್ರೆಂಡ್ಶಿಪ್ ಆಗಲಿ, ಸಾಮಾಜಿಕ ಜಾಲತಾಣಗಳಲ್ಲಾಗಲಿ ಇನ್ವಾಲ್ವ್ ಮಾಡೋದು ಕಟ್ ಮಾಡ್ಕೊಂಡಿದ್ದೆ.
ಹಾಂ ಹ್ಞೂ Okay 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 sir.
So ಇದೊಂದು ಮಾಡಿದ್ವಿ ಸರ್.
ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೀಟಾಗಿ
Complete any any kind of external disturbance ಆಗಲಿ, ಇನ್ನೊಂದಾಗಲಿ, ಇಂಟ್ರಾಕ್ಷನ್ಸ್ ಆಗಲಿ. ಇನ್ಫ್ಯಾಕ್ಟ್ ನನ್ನ ನಂಬರ್ ಸ್ವಿಚ್ ಆಫ್ ಮಾಡಿ ಒಂದು ಸಣ್ಣದೊಂದು ನೋಕಿಯಾ ಫೋನ್ ಇಟ್ಕೊಂಡು ಆ ನಂಬರ್ ಮಾತ್ರ ನಮ್ಮ ಡೈರೆಕ್ಟರ್ ಕೊಟ್ಟಿದ್ದೆ. ಇದು ಇದು ಇದಿಷ್ಟೊಂದು ಪ್ರಿಪ್ರೇಷನ್ ಪ್ರೋಸೆಸ್ ಆಗಿ ಇಟ್ಕೊಂಡಿದ್ದೆ ಸರ್ ನಾನು.
ಓಕೆ. ಎಷ್ಟು ವರ್ಷ ಆ ಥರ ಸೋಷಿಯಲ್ ಮೀಡಿಯಾ ಮತ್ತು ಫೋನ್ ಎಲ್ಲ ಬಿಟ್ಟಿದ್ದು?
ಸರ್ ಆಲ್ಮೋಸ್ಟ್ ಒಂದು ಎರಡು ವರ್ಷ, ಈ ಎರಡು ವರ್ಷ ಆಯ್ತಲ್ಲ ಪ್ರಿಪ್ರೇಷನ್ ಪ್ರಾಸೆಸ್. ನಮಗೆ ಒಂದು ಒಂದು ನಾಲ್ಕು ತಿಂಗಳು ಹೆವಿ ರಿಹರ್ಸಲ್ಸ್ ಇತ್ತು, ಅದೊಂದಿತ್ತು.
ಓಕೆ ಓಕೆ
ಅದಲ್ಲದೆ ಈ ಫ್ಯಾಕ್ಟ್ರಿಯಲ್ಲಿ ಶೂಟಿಂಗ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ, ಮತ್ತೆ ಇದೊಂದು ಎಂಟು ವರ್ಷದಿಂದ ಇದರ ಪೈಲಟ್ ಅಂತ ಒಂದು ಮಾಡಿದ್ವಿ ಸರ್. ಪೈಲಟ್ ಫಿಲಮ್ ಆಗಿ ಇದನ್ನ ಮಾಡಿದ್ವಿ ಮುಂಚೆ.
ಓಕೆ ಓಕೆ ಸರ್, ನಿಮಗೆ ಹೆಂಗೆ ನಿಮ್ಮ ರೋಲ್ ಬಗ್ಗೆ ಹೇಳೋದಾದ್ರೆ ಹೆಂಗೆ ಅನಿಸ್ತು ನಿಮಗೆ? ಈ ಥರ ನೀವೇನು ಪ್ರಿಪ್ರೇಷನ್ ಅಥವಾ ಏನು ಮಾಡಿದ್ರಿ ಅಷ್ಟು ಚೆನ್ನಾಗಿ ಬರೋಕ್ಕೆ?
ಸರ್, ನಾ ಹೇಗೆ ಅಂತ ಹೇಳಿರೋದು, ನಾನು ಚಾಮರಾಜಪೇಟೆಯಲ್ಲಿ ಬೆಳೆದವನು ನಾನು.
ಹ್ಞೂ
ಅಲ್ಲಿ ನಾನು ಮಾಡಿರೋ ರೋಲ್ಗಳು ತುಂಬ ಕಾಣಿಸ್ತಾ ಇತ್ತು, ಅದೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ ನಾನು, ಯಾರ್ಯಾರು ಹೇಗೆ ಹೇಗಿರ್ತಾರೆ, ಯಾವ ಯಾವ ಟೈಮಲ್ಲಿ ಹೇಗೆ ಅನ್ನೋದೆಲ್ಲ.
ಓ
ಸೊ ಅದು ನಂಗೆ ತುಂಬ ಹೆಲ್ಪ್ ಆಗಿತ್ತು ಸರ್.
ಹಾಂ
ಅವರು ಎಕ್ಸ್ಪ್ಲೈನ್ ಮಾಡ್ತಿರ್ಬೇಕಾದ್ರೆ ನನಗೆ ಆ ರೋಲ್ಗಳು ಯಾವ್ದು ನೋಡಿದ್ನಲ್ಲ ಅದು ಅದೇ ತಲೆಗೆ ಬರ್ತಾ ಇತ್ತು. ಸೊ ಅದು ತುಂಬ ಹೆಲ್ಪ್ ಆಗಿತ್ತು ಸರ್. ಅದು ನೋಡಿಕೊಂಡೇ ಏನು ಯಾವ ಥರ ಇರಬೇಕು ಅನ್ನೋದೆಲ್ಲ ಕಲ್ತ್ಕೊಂಡೆ
ಹ್ಞೂ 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 ಸೊ ಸಿನಿಮಾದಲ್ಲಿ ತುಂಬ ವಿಷಯ ಹೇಳಿದ್ದೀರ, ಒಂದು ಎರಡು ಅಂತಲ್ಲ. ಒಂದು ಈ ಕಡೆ ಅವನು ಏನು ಸಿನಿಮಾ ಬಿಗಿನಿಂಗಲ್ಲೇ ಬರುತ್ತೆ, ತುಂಬ ಜನ ಫಿಲಮ್ ಸಿನಿಮಾ ನೋಡಿಲ್ಲ, ಬಟ್ ಹೇಳೋದು ಬೇಡ.
ಹ್ಮ್
ಆ ಬಿಗಿನಿಂಗಲ್ಲೇ ಒಂದು ಇನ್ಸಿಡೆಂಟ್ ಆಗುತ್ತೆ, ಆ ಇನ್ಸಿಡೆಂಟಿಂದ ಅವ್ರ ಕಂಪ್ನಿ ಏನು ಮಾಡಲ್ಲ, ಆ ಥರದ್ದೊಂದು ಆ ಥರ ತುಂಬ ಅಂದರೆ ಲೋಕಲಾಗಿ ನಡೆಯೋ ವಿಷಯಗಳನ್ನೇ ಹಾಕಿ ಸಿನಿಮಾ ಮಾಡಿದ್ದಾರೆ. ಸೊ ಕತೆ ಹೇಳ್ದಾಗೆಲ್ಲ ನಿಮ್ಗೆ ಹೇಗೆ ಅನಿಸ್ತು ಅಂದರೆ ಈ ಥರದ್ದೊಂದು?
ನಾನು ಒಂದು ಏನು ಕೊನೆಯಾಗಿ ಏನು ಕೇಳಿದೆ ಅಂದ್ರೆ ನಮ್ಮ ನಿರ್ದೇಶಕರಿಗೆ, ಅಲ್ಲ ಇಷ್ಟು ಮರ್ಸಿಲೆಸ್ ಆಗಿರ್ತೀಯ ನೀನು, ಅವ್ನು ಹಿಂಗ್ ಮಾಡ್ಬಿಟ್ಟಿದ್ಯಲ್ಲ ನೀನು ಅನ್ನೋ ಥರ ನನ್ನ ಕ್ವೆಶನ್ ಆಗಿತ್ತು ಸರ್.
ಹಾಂ ಹ್ಞೂ
ಒಂಚೂರು ನಾವು ಮನುಷ್ಯರಲ್ವಾ, ಉಸಿರಾಡೋದು ಬೇಡವಾ ಅನ್ನೋದು ಇದು ಬಂತು ಸರ್ ನನಗೆ.
ಓಕೆ ಓಕೆ
ಆವಾಗ ನನಗೇನು ಅನ್ಸ್ತು ಅಂದ್ರೆ, ಹಂಗಾದ್ರೆ ರೋಡಲ್ಲಿ ಇಳಿದು ಕೆಲಸ ಮಾಡೋರ್ ಜೀವನ ನಾವು ಯೋಚನೆ ಪಡ್ಬೇಕಾಗಿರೋದು, ಯೋಚನೆ ಮಾಡ್ಬೇಕಾಗಿರೋದು.
ಹ್ಞೂ ಹ್ಞೂ ಹೌದು
ಅವ್ರಿಗೆ ಬೇರೆ ದಾರಿ ಇಲ್ಲ ಸರ್.
ಹೌದು ಹೌದು
ಎಷ್ಟೋ ಕಡೆ ನೀವು ಹೇಳಿದ್ರಲ್ಲ ಇದು ಕಾಂಪನ್ಸೇಷನ್ ಕೊಡಲ್ಲ, ಇದು ಇನ್ನೊಂದು ರಿಪೋರ್ಟರ್ನ ಹತ್ರ ಕೇಳಿದ್ರು, ಹ್ಞೂ ಸರ್ ಅದೇ ಸತ್ಯ, ಅದು ಕೊಡಲ್ಲ ಸರ್, ಏನು ಮಾಡೋಕ್ಕೂ ಆಗಲ್ಲ ಕೆಲವು ಕಡೆ ಹಂಗಿದೆ.
ಹಾಂ ಹಾಂ ಹೌದು. ಓಕೆ ಸರ್, ನಿಮಗೆ ನೀವು ಸಿನಿಮಾ ನೋಡಿದ್ರ ನಿಮಗೆ ನೋಡಿದಾಗ ಬರೀ ಆಡಿಯನ್ಸ್ ಆಗಿ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್. ಪ್ರತಿಯೊಬ್ಬರ ಆ್ಯಕ್ಟಿಂಗು ಮತ್ತು ಅವ್ರ ಡೈರೆಕ್ಷನ್,
ಹಾಂ ಹಾಂ
ಮತ್ತೆ ಕೆಲವೊಂದು ಲೊಕೇಶನ್ ತುಂಬಾ ಇಷ್ಟ ಆಯ್ತು.
ಹ್ಮ್ ಹಾ
ಮತ್ತೆ ಕೆಲವೊಂದು ಡೈಲಾಗ್ಗಳು, ಎಸ್ಪೆಷಲಿ ಡೈಲಾಗ್ಸ್ ಕೆಲವೊಂದೆಲ್ಲ ನಾ ಇದೆಲ್ಲ ತುಂಬಾ ತುಂಬಾ ಏನೋ ಚಿಕ್ಕ ಏಜಲ್ಲಿ ಕೇಳ್ತಾ ಇದ್ದೆ ಈ ಥರ ಡೈಲಾಗ್ಗಳೆಲ್ಲ ತುಂಬಾ.
ಹಾ ಹಾ
ಅದಾದ್ಮೇಲೆ ಇವಾಗ ನಾನು ಕೇಳಿದ್ದೀನಿ, ನಿಮ್ಗೆ ಗೊತ್ತಾಯ್ತು ಅದು ಸಂಸ್ಕೃತದಲ್ಲಿ ಕೆಲವೊಂದೆಲ್ಲ ಡೈಲಾಗ್ ಎಲ್ಲ ಇದೆಯಲ್ಲ, ಅದು ತುಂಬಾ ಇಷ್ಟ ಆಯ್ತು.
ಹ್ಮ್ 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 ಲವ್ ಸ್ಟೋರಿ.
ಇವರು ಡೈಲಾಗ್ ಅಲ್ಲಿ ಒಳ್ಳೆ ಕಾಮಿಡಿ ಮಾಡಿದ್ದಾರೆ ಸರ್, ಅದರಲ್ಲಿ ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ ಇವರು.
ಹೌದು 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 ಹೌದು. ಲವ್ ಸ್ಟೋರಿ ಚೆನ್ನಾಗಿ ಮಾಡಿದೀರಾ.
ಹೌದಾ?
ಗೊತ್ತಾಗ್ದೇ ಇರೋ ರೀತಿ ತುಂಬಾ ಏನು ಹೋಗಿ ಹಿಂದೆ ಬೀಳೋದು ಆ ಥರದ್ದೆಲ್ಲ ಏನಿಲ್ಲ, ಕಣ್ಣಲ್ಲೇ ಆಟ ಆಡಿದೀರಾ ಅಂತ.
ಒಳ್ಳೊಳ್ಳೆ ಲವ್ ಮಾಡ್ತಾರೆ.
ಹಾ, ಒಳಗೊಳಗೆ ಲವ್ ಮಾಡಿದೀರಾ. ಸೊ ಲವ್ ಬಗ್ಗೆ
ಲವ್ ಬಗ್ಗೆ ಏನೂ ಇಲ್ಲ ಸರ್ ಹೇಳಕ್ಕೆ, no no comments.
No comments sir. ಮತ್ತೆ ಏನು ನೀವು ಹೆಂಗೆ ಈ ಸಿನಿಮಾಗೆ ಬಂದಿದ್ದು ಎಲ್ಲ ಹೆಂಗೆ ಟೀಮ್ ಅಪ್ ಆದ್ರಿ?
ನಾನು ಗಂಟು ಮೂಟೆಲಿ ಒಂದು ರೋಲ್ ಮಾಡಿದ್ದೆ ಸರ್, ಸೇಮ್ ಟೀಮ್ ಇವಾಗ ಇದೇ ಮಾಡಿರೋದು.
ಹೌದು ಹೌದು.
ಸೊ ಹಾಗಾಗಿ ಅವ್ರ ಪರಿಚಯ ಚೆನ್ನಾಗಿತ್ತು ಅದು. ಅದು ಆ ರೋಲ್ಗೆ ನಾನೇ ಬೇಕು ಅಂತ ಇದು ತಗೊಂಡಿದ್ದು ಸರ್.
ಹ್ಮ್ ಹ್ಮ್ ಹ್ಮ್
ಹೀರೋ ಶೂಟ್ ಆಗೋದು ಇಂಥವ್ರು ಬೇಕು ಅಂತ. ಮುಂಚೆ ಒಂದು ಪೈಲಟ್ ಸೀನ್ ಮಾಡಿ ಶೂಟ್ ಮಾಡಿದ್ದು, ಅದರಲ್ಲೂ ನಾನೇ ಇದ್ದೆ. ಸೊ ಈಗಿನ ಅದೇ ಕಂಟಿನ್ಯೂ ಆಗಿದೆ.
ಹ್ಮ್ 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 ಸರ್, ಈಗ ರೂಪಾರಾವ್ ಮೇಡಮ್ಮು ಮತ್ತೆ ಡೈರೆಕ್ಟ್ರು, ಇವರು ಪ್ರೊಡ್ಯೂಸರ್ನು ಆ್ಯಕ್ಚುಲಿ ಡೈರೆಕ್ಟ್ರು ಡೈರೆಕ್ಟ್ರು ಇದ್ದಾರೆ ಸಪ್ರೇಟಾಗಿ. ಸೊ ಅವರಿಬ್ಬರ ಕಾಂಬಿನೇಷನ್, ಅವರಿಬ್ಬರ ಇನ್ಪುಟ್ಟು ಹೆಂಗೆ ಬಂತು ಅಂದ್ರೆ ಅವರಿಬ್ಬರ ಕೋರ್ಡಿನೇಷನ್ ಹೆಂಗಿತ್ತು ಸಿನಿಮಾಗೆ ಅಂತ?
ಇವರಿಬ್ರು ನನಗೆ ಬಹಳ ವರ್ಷಗಳಿಂದ ಗೊತ್ತಿರೋರು.
ಹ್ಮ್ ಹ್ಮ್
ರೂಪಾ ಮೇಡಮ್ ಆಗಲಿ, ಸಹದೇವ್ ಆಗಲಿ.
ಹ್ಮ್ ಹ್ಮ್
ಸಹದೇವ್ ನಾನು ಒಂದೇ ಕಾಲೇಜಲ್ಲಿ ಓದಿರೋದು.
ಹ್ಮ್ ಹ್ಮ್
ಸೊ ಸಹದೇವ್ ಸರ್ ಹೆಂಗ್ ಆಪ್ರೇಟ್ ಮಾಡ್ತಾರಂದ್ರೆ, ಯಾವತ್ತೂ ಸೆಟ್ಟಲ್ಲಿ ಸುಮ್ಮನೆ ಜೋರಾಗಿ ಜೂನಿಯರು, ಬಟ್ ಅವರು ಡೈರೆಕ್ಟರ್ ಆದ್ಮೇಲೆ ನಾವು ಒಂದು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀವಿ ಇಂಟರ್ವ್ಯೂ.
ನಿಮ್ಗಿಂತ ಸೀನಿಯರ್ ಅವರು? ಮತ್ ಅಲ್ಲ ಒಂದೇ ಒಂದ್ ಅಲ್ಲಲ್ಲ ಒಂದೇ ಕಾಲೇಜ್ ಅಲ್ಲ ಒಂದೇ ಕಾಲೇಜ್ ಅಂದ್ರಿ, ಮತ್ತೆ ಏನು ಸರ್ ಅಂದ್ರಲ್ಲ, ಫ್ರೆಂಡೋ ಗಿಂಡೋ ಅಂತ ಅನ್ಕೊಂಡೆ.
ಸೆಟ್ಟಲ್ಲಿ ನಾನು ಸರ್ ಅಂತಾನೆ ಕರೆಯೋದು ಅವ್ರನ್ನ, ಅದು ಮಾತ್ರ ಮಿಸ್ ಇಲ್ಲ.
Okay, ಹೌದಾ, ಕರೆಕ್ಟ್ ಕರೆಕ್ಟ್.
Director is boss for me ಅಂತ ನಾನು ವರ್ಕ್ ಮಾಡ್ತೀನಿ ಸರ್ ಆ ಥರ. ಸೊ ಅವ್ರು ಯಾವತ್ತೂ ಸುಮ್ಮನೆ ಕಿರ್ಚಾಡೋದು, ನೀನು ಇದು ಮಾಡು ಅದು ಮಾಡೋದು, ಯಾವ ಯಾವುದೇ ಪಾತ್ರಕ್ಕೂ ಆ ಥರ ಮಾತಾಡೋದವ್ರಲ್ಲ.
Okay okay.
Just want talk to you, let's take a walk, ಬನ್ನಿ ಒಂದು ವಾಕಿಂಗ್ ಹೋಗೋಣ ಅಂತ ಹಿಂಗೆ ಅವ್ರು ಇನ್ಪುಟ್ಸ್ ಕೊಡೋರು.
ಹ್ಞೂ
ಇನ್ನೊಂದು ರೂಪಾ ಮೇಡಮ್ ಅವ್ರದ್ದು ಕಮರ್ಷಿಯಲ್ ಅಕ್ಯುಮೆನ್ ತುಂಬ ಮೆಚ್ಚಬೇಕಾಗಿರೋದು.
ಹ್ಮ್ ಹ್ಮ್
ಅವ್ರ ಕನೆಕ್ಷನ್ಸ್ ಆಗಲಿ, ಅವರು ಊಹಿಸೋವಂಥ ರೀತಿ ಆಗಲಿ, ಇದನ್ನ ಹೆಂಗೆ ತಗೊಂಡೋಗೋದು, ಈ ಮಾರ್ಕೆಟಿಂಗ್ ಮಾಡೋದಾಗ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನಾನು ಭಾಳ ಈಸಿ ಆಗಿತ್ತು ನನಗೆ ಅವ್ರ ಜೊತೆ ವರ್ಕ್ ಮಾಡೋದು, ಅದರಿಂದನೇ ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದು.
ಓಕೆ. ಹ್ಮ್ ಸರ್, kenda ಬರೋಕ್ಕಿಂತ ಮುಂಚೆ ಮುಂಚೆ ನಿಮ್ಮ ಹಿನ್ನೆಲೆ ಏನು ಮಾಡ್ತಾ ಇದ್ರಿ, ಏನು ಇತ್ತ?
ಸರ್, ನಾನೊಂದು ಎಂಟು ಚಿಕ್ಕ ಹುಡುಗ ಆಗಿರ್ಬೇಕಾದ್ರೆ ಒಂದು ಎಂಟು ವರ್ಷ ಭರತನಾಟ್ಯಂ ಕಲ್ತಿದ್ದೀನಿ, ಕ್ಲಾಸಿಕಲ್ ಟ್ರೈನಿಂಗ್ ಆಗಿ ಮಾಡಿದ್ದೀನಿ. ಅದಲ್ಲದೆ ತುಂಬ ಚಿಕ್ಕ ವಯಸ್ಸಿಂದ ನಾಟಕ ರಂಗಭೂಮಿಯಲ್ಲಿ ಇದು ಮಾಡಿದಂಥವನು. ನಾನು ಓದಿರೋದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಅಲ್ಲೇ ಸಹದೇವ್ ಅವರು ನನ್ನ ಪರಿಚಯ ಆಗಿದ್ದು. ಅಲ್ಲಿ ಕಾಲೇಜಲ್ಲಿ ಸುಮಾರು ಬೀದಿ ನಾಟಕ ಮಾಡ್ತಾ ಇದ್ವಿ, ಸ್ಟೇಜ್ ಮೇಲೆ ಭಾಳಷ್ಟು ನಾಟಕಗಳು ಬರೀತಾ ಇದ್ವಿ. ಅದು ಮುಗಿಸಿ ನಾನು ಮಕ್ಕಳಿಗೆ ಪಾಠ ಮಾಡೋಕೆ ಶುರು ಮಾಡಿದೆ. ನಾಟಕ, ಆರ್ಟ್, ಕಲೆ ಮತ್ತೆ ಕತೆಗಳು ಹೇಳ್ತಾ ಇದ್ದೆ, ಸ್ಟೋರಿ ಟೆಲ್ಲರ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದ್ದೆ. ಈಗ ಒಂದು ಕಂಪನಿಗೆ using theatre and drama trainings ಮಾಡ್ತೀವಿ ಕಾರ್ಪೊರೇಟ್ಸ್ಗೆ.
ಓಕೆ.
ಸೊ ಇದು ನನ್ನ ಹಿನ್ನೆಲೆ, full and full art background. ಓದಿರೋದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸರ್, ಇದು ನನ್ನ ಬ್ಯಾಕ್ಗ್ರೌಂಡು.
ಹ್ಮ್ ಸೊ ಸಿನಿಮಾ ಮಾಡ್ಬೇಕಂತ ಅನ್ಸಿದ್ದು ಯಾಕೆ, ಏನು?
ಆನೆಸ್ಟ್ಲಿ ನಂಗೆ ಸ್ವಲ್ಪ ಭಯ ಸಿನಿಮಾ ಅಂದ್ರೆ ತುಂಬಾ ಜನ ಕಷ್ಟ ಸರ್.
ನೀವು ಕೆಂಡಗಿನ ಮುಂಚೆ ಯಾವ ಕ್ಯಾರೆಕ್ಟರ್ ಮಾಡಿಲ್ವಾ ಸರ್?
ಮಾಡಿದ್ದೀನಿ ಮಾಡಿದ್ದೀನಿ ಉಪೇಂದ್ರ ಅವ್ರ ಜೊತೆ ಸೂಪರ್ ಅಲ್ಲಿ ವಿಲನ್ ಆಗಿ ಮಾಡಿದ್ದೀನಿ, ಅದು ಅವ್ರು ಕರ್ದು ಕೊಟ್ಟಿದ್ದು, ಮೆಚ್ಕೋಬೇಕು.
ಮಾಡಿದ್ದೀರಾ? ಹಾಂ, ಓಕೆ, ಹಾಂ,
ಆಮೇಲೆ ಶಿವರಾಜ್ ಕುಮಾರ್ ಅವ್ರ ಜೊತೆ ಸುಗ್ರೀವ ಅಂತ ಒಂದು ಇಪ್ಪತ್ನಾಲ್ಕು ಗಂಟೆಲಿ ಒಂದು ಅದರಲ್ಲೊಂದು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದೀನಿ.
ಹೌದು ಹೌದು, ಓಕೆ.
ಸೊ ಈ ಥರ ಕ್ಯಾರೆಕ್ಟರ್ಸ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಬಟ್ ಇದು ಒಂದು ತುಂಬ ಒಳ್ಳೆ ಆಪರ್ಚುನಿಟಿ ಆಗಿದ್ದರಿಂದ ನಾವು ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಅಲ್ಲಿ ಆ ಥರ ರೋಲ್ ಮಾಡೋಕ್ಕೂ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಒಂದು ಚಿಕ್ಕ ರೋಲ್ ಮಾಡೋಕ್ಕೂ, ಇಲ್ಲಿ ಒಂದೇ ಸಿನಿಮಾದಲ್ಲಿ ನಾಯಕನೇ ಲೀಡ್ ರೋಲ್ ಮಾಡೋಕ್ಕೂ ಏನಾದ್ರು ವ್ಯತ್ಯಾಸ ಅಂತ ಅನಿಸ್ತಾ ನಿಮಗೆ?
ಇದು ತುಂಬ ಡೀಪ್ ಡೈವ್ ಆಗಿರುತ್ತೆ ಸರ್, ಇದು ಕೆಲಸ ಜಾಸ್ತಿ ಇರುತ್ತೆ ತುಂಬ. ಆಲ್ಮೋಸ್ಟ್ ಇಡೀ ಕತೆ ನಿಮ್ಮ ಭುಜದ ಮೇಲೆ ಇರೋದ್ರಿಂದ ಸ್ವಲ್ಪ ಇದಿರುತ್ತೆ. ಅಲ್ಲಿ ಉಪೇಂದ್ರ ಅವ್ರ ಜೊತೆ ನನ್ಗೆ ಒಳ್ಳೆ ಸಪೋರ್ಟ್ ಇತ್ತು ಸರ್.
ಹಾಂ.
ಅವ್ರು ತುಂಬ ಹಾರ್ಡ್ ವರ್ಕಿಂಗ್, ನಾನು ಅದು ನೋಡಿ ಕಲ್ತ್ಕೊಂಡೆ. ಅಷ್ಟೇ ಈಸಿಯಾಗಿ ಇದು ಮಾಡಿಸಿದ್ರು. ನೆವರ್ ಫೆಲ್ಟ್ ಲೈಕ್ ನಾನೊಬ್ಬ ಸೂಪರ್ ಸ್ಟಾರ್ ಅಂತ. ಅವ್ರು ಇಳಿದ ಕೆಲಸ ಮಾಡೋದು ನೋಡಿ ನಮಗೂ ಇದು ಅನ್ಸುತ್ತೆ. ಸೊ ಡಿಫ್ರೆನ್ಸ್ ಅಂದರೆ ಈ ಥರ ಕ್ವಾಂಟಿಟಿಯಲ್ಲಿ ಡಿಫ್ರೆನ್ಸು ಪ್ಲಸ್ ಕ್ವಾಲಿಟಿ. ಇದು ಇನ್ನೂ ಡೀಪ್ ಡೈವ್, ಏನೇನೋ ಕ್ವೆಶನ್ಸ್ ಬರುತ್ತೆ ನಿಮಗೆ, ಆ ಪ್ರಶ್ನೆಗೆ ಉತ್ತರ ಇಲ್ಲ ಅಂದಮೇಲೆ ಕಷ್ಟ ಆಗುತ್ತೆ, ಹಂಗನ್ಸ್ತು.
ಹ್ಞೂ ಹ್ಞೂ ಓಕೆ ಸರ್, ನೀವು ಯಾವ್ಯಾವ ಸಿನಿಮಾ ಮಾಡಿದ್ರಿ ಹಿಂದೆ? ಏನು
ಹಿಂದೆ ಗಂಟು ಮೂಟೆ ಅದು ಮಾಡಿದ್ದೆ.
ಗಂಟು ಮುಟ್ಟೆ? ಓಕೆ.
ಅದಾದಮೇಲೆ ಸಾರಾಂಶ ಅಂತ ಒಂದು ಮೂವಿ ಬಂದಿತ್ತು ಸ್ವಲ್ಪ ತಿಂಗಳ ಮುಂಚೆ, ಅದ್ರಲ್ಲಿ ಒಂದು ರೋಲ್ ಮಾಡಿದ್ದೆ.
ಹ್ಞೂ ಕರೆಕ್ಟು. ಹ್ಞೂ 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 ಮೂರನೇ ಸಿನಿಮಾ.
ಸರಿ, ಅದಾದ್ಮೇಲೆ ಇದೇ ಮಾಡಿದ್ದೆ ನಾನು. ಹಾಂ, ಮೂರನೇ ಸಿನಿಮಾ ಸರ್. ಅದಕ್ಕೆ ಸ್ಟೇಜ್ ತುಂಬ ಆಸೆ ಇತ್ತು, ಸ್ಟೇಜ್ ಮೇಲೆ ಬರ್ಬೇಕು. ಸ್ಕೂಲಲ್ಲೆಲ್ಲ ಅದು ಡ್ಯಾನ್ಸ್ ಮಾಡ್ಸೋದಲ್ಲ, ಸ್ಟೇಜ್ ಮೇಲೆ ಬರೋ ಆಸೆ ಎಲ್ಲ ಇತ್ತು.
ಹೌದು.
ಬಟ್ ಯಾವ ಚಾನ್ಸ್ ಕೊಡ್ತಾ ಇದ್ದಿಲ್ಲ.
ಹ್ಞೂ ಹ್ಞೂ
ಕಾಲೇಜ್ ಬಂದಮೇಲೆ ನಾನೇ ಒಂದು ಗ್ಯಾಂಗ್ ಕಟ್ಕೊಂಡೆ, ಡ್ಯಾನ್ಸ್ ಮಾಡ್ಬೇಕು, ಸ್ಟೇಜ್ ಮೇಲೆ ಹೋಗ್ಬೇಕು ಅಂತ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಸರ್. ಸೊ ಇಲ್ಲೂ ಅಷ್ಟೇ, ಮೂವಿನಲ್ಲಿ ಪ್ರೊಡಕ್ಷನ್ನು ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮತ್ತು ಆ್ಯಕ್ಟಿಂಗ್ ಫ್ರೆಂಡ್ ಎಲ್ಲಾದ್ರು ಮಾಡ್ತಾರೆ.
ಹ್ಞೂ ಹ್ಞೂ ಸೊ ನೀವು ಬೇಸಿಕಲಿ ಡ್ಯಾನ್ಸರ್ ಹಂಗಾದ್ರೆ, ಡ್ಯಾನ್ಸ್ ಎಲ್ಲ?
ಇಲ್ಲ ಸರ್, ಡ್ಯಾನ್ಸ್ ಕಾಲೇಜಲ್ಲಿ ಇದೆ, ತುಂಬ ವರ್ಷ ಆಯಿತು ಡ್ಯಾನ್ಸ್.
ಓಕೆ
ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಸೊ ಅವಾಗ ಯಾವ ಚಾನ್ಸ್ ಕೊಡ್ತಾ ಇದ್ದಿಲ್ಲ ಸ್ಟೇಜ್ ಮೇಲೆ ಹೋಗೋದಕ್ಕೆ ಎಲ್ಲ.
ಓಕೆ. ಹ್ಞೂ ಹ್ಞೂ Okay okay.
So ಇವಾಗ ಒಂದೊಂದಾಗಿ ಬರ್ತಾ ಇದೆ ಸರ್.
ನಿಮ್ದು ಯಾವ್ರು? ಮಂಗಳೂರು ಸೈಡಾ ನೀವು?
ಇಲ್ಲ ಸರ್, ಬೆಂಗಳೂರೇ.
ಬೆಂಗಳೂರೇನಾ? ಸ್ವಲ್ಪ ಕುಂದಾಪುರ, ಉಡುಪಿ ಆ ಥರ ಮಾತಾಡ್ದಂಗೆ ಅಂತ ಅನಿಸ್ತದೆ.
ಹೌದಾ?
ಇಲ್ಲ, ಚಾಮರಾಜಪೇಟೆ ಅಂತ ಹೇಳಿದ್ರಿ ಸರ್.
ಹೌದು ಸರ್, ಹೌದು ಹೌದು.
ಸರ್ ಮತ್ತೆ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ? ರೆಸ್ಪಾನ್ಸ್ ಹೇಳಿದ್ರಿ, ಬಟ್ ಸ್ಟಿಲ್ಲು ಬಿಫೋರ್ ನಾವು ಒಂದು ಕತೆ ಬರೆಯೋಕೆ ಒಂದು ಕನ್ಸು ಇಟ್ಕೊಂಬರ್ತೀವಿ, ಸಿನಿಮಾ ಶೂಟಿಂಗ್ ಎಲ್ಲ ಒಂದು ಕನ್ಸು ಇಟ್ಕೊಂಡಿರ್ತೀವಿ. ಈಗ ಹೆಂಗಿದೆ ಅಂತ ನಿಮ್ಮ ಮನ್ಸೊಳಗಡೆ?
ನನ್ನ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಎಕ್ಸ್ಪೆಕ್ಟೇಷನ್ಸ್ ಅಂತ ಏನು ಇಟ್ಕೊಂಡಿಲ್ಲ ಸರ್. ನನ್ನ ಕೆಲಸ ಆಗೋಗಿದೆ.
ಹ್ಞೂ ಹ್ಞೂ
ನನಗೇನು ಆ ಜರ್ನಿ ಇತ್ತಲ್ಲ ಅದು ತುಂಬ ಚೆನ್ನಾಗಿತ್ತು. ನನಗೆ ಈ ಒಂದು ಕೇಶವನ ಕಥಾಪಾತ್ರದಲ್ಲಿ ಏನು ನಡೆದಿದೆ ಅದೆಲ್ಲ ಅದು ತುಂಬ ನನಗೆ ಇಷ್ಟ ಆಯ್ತು.
ಹ್ಞೂ ಹ್ಞೂ
ನಾನು ಕಾಯ್ತಾ ಇದ್ದೆ ಇಂಥ ಒಂದು ಪ್ರಾಜೆಕ್ಟ್ ಸಿಗಬೇಕು ಅಂತ.
ಹ್ಞೂ
ಈಗೇನಿದೆ ಈಗೆಲ್ಲ ಜನಕ್ಕೆ ಬಿಟ್ಟಿರೋದು ಸರ್.
ಹ್ಞೂ ಹ್ಞೂ
ಇವರೆಲ್ಲ ಇನ್ನೂ ಕಷ್ಟ ಬಿದ್ದು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಇದು ಈಸಿ ಅಲ್ಲ, ನಿಮ್ಗೆ ಗೊತ್ತಿರುತ್ತೆ ಸರ್.
ಹೌದು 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 ಹೌದು.
ನನ್ಗಷ್ಟೊಂದು ಐಡಿಯಾ ಇಲ್ಲ. ರಿಲೀಸ್ ಮಾಡಿದ್ದಾರೆ, ಇನ್ನು ಇವರ ಹಾರ್ಡ್ ವರ್ಕಿಗೆ ಮೆಚ್ಚಬೇಕು ನಾವು.
ಹ್ಞೂ
ಸೊ ಬೇಡ್ಕೋತೀವಿ ದೇವ್ರ ಹತ್ರ, ಜನರಲ್ಲಿ, ಮೀಡಿಯಾ ಹತ್ರ ಚೆನ್ನಾಗಿ ಆಗ್ಬೇಕು ಅಂತ, ಎಲ್ಲರ ಬೆಂಬಲ ಇರಬೇಕು ಅಂತ.
ಹ್ಞೂ ಸಿನಿಮಾ ಈಗ ಶೂ ಈಗ ಇವಾಗ ನೀವು ಫಸ್ಟು ಅಕ್ಕಂಡು ನೋಡಿದಾಗ, ಬಿಫೋರ್ ಅಂದರೆ ಶೂಟಿಂಗ್ ಎಲ್ಲ ಮಾಡಿರ್ತೀರಿ, ಎಲ್ಲ ಆಗಿರುತ್ತೆ, ಎಡಿಟ್ ಆಗಿರುತ್ತೆ. ಫಸ್ಟ್ ವರ್ಷನ್ ಅಕ್ಕಂಡು ನೋಡಿದಾಗ ಮೇಡಮ್ದು ರಿವ್ಯೂ ಆಗಿರ್ಬೋದು ಅಥವಾ ಯಾರ್ದು ರಿವ್ಯೂ ಏನಂತ ಬಂತು ಫಸ್ಟ್ ರಿವ್ಯೂ?
First review New York ಮತ್ತು ಸ್ವಿಟ್ಜರ್ಲ್ಯಾಂಡಿಂದ ಬಂದಿದ್ದು ನಮ್ಗೆ. ಆ್ಯಕ್ಚುಲಿ ಸ್ಕ್ರೀನ್ಶಾಟ್ಸ್ ತೊಗೊಂಡಿಟ್ಕೊಂಡಿದ್ದೀನಿ.
ಓಕೆ
ಅವರ ಆ್ಯಕ್ಟಿಂಗ್ ಸ್ಕೂಲಲ್ಲಿ ಕೆಲವರು ದೊಡ್ಡ ದೊಡ್ಡ ಜಾಂಬವಾನ್ಗಳಿಗೆ ಕಂಪೇರ್ ಮಾಡಿದ್ರು, ಅದು ಕೇಳಲಿಕ್ಕೆ ಭಾಳ ಖುಷಿ ಆಯಿತು.
ಓಕೆ ಓಕೆ
ಸೊ ಇದೊಂದು ರಿವ್ಯೂ ಬಂದಿದೆ, ತುಂಬ ನ್ಯಾಚುರಲ್ ಆಗಿದೆ, ವೆರಿ ಡಿಫ್ರೆಂಟ್, ಯಾವುದಕ್ಕೂ ಹೋಲ್ಸಕ್ಕಾಗಲ್ಲ ಅನ್ನೋ ಒಂದು ರಿವ್ಯೂ ಬಂದಿದೆ ಸರ್.
ಹ್ಞೂ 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 ಸಿನಿಮಾ ಈಗ ನಮ್ಮ ಜೊತೆನೂ ಕೂತಿರೋ ಕೆಲವೊಬ್ರು ತುಂಬ ಜನ ಇಷ್ಟ ಆಗಿದೆ, ಕೆಲವೊಬ್ಬರಿಗೆ ಸ್ವಲ್ಪ ಸ್ಲೋ ಅನ್ನಿಸ್ತು. ಫಸ್ಟ್ ಹಾಫ್ ಬರೋ ಎಂಡಿಂಗ್ ತನಕನೂ ಏನು ಹೇಳ್ತಾ ಇದ್ದಾರೆ ಅಂತಲೇ ಸರಿಯಾಗಿ ಗೊತ್ತಾಗ್ತಿಲ್ಲ, ಆ ಥರದ್ದು ಮಾತುಗಳು ಬಂತು ನನಗೆ ಪರ್ಸ್ನಲಾಗಿ. ಸೊ ಅವ್ರಿಗೆ ನೀವು ರೀ ಕೊಡೋದಾದರೆ ಏನಂತ ಹೇಳ್ಬೋದು?
ನಾನು ಏನು ಹೇಳಕ್ ಬಯಸ್ತೀನಿ ಅಂದರೆ, ಬೇರೆ ಸಿನಿಮಾಗೆ ನೀವು ಕಂಪೇರ್ ಮಾಡಿ ನೋಡಬಾರ್ದು ಇದನ್ನು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು, ಇದು ಮನೆಗೆ ಹೋದ್ಮೇಲೆ ನಿಮಗೆ ಏನೇನೋ ತಲೆ ಒಳಗಡೆ ಹೊಳೆಯೋಕೆ ಸ್ಟಾರ್ಟ್ ಆಗುತ್ತೆ, ಅವ್ನು ಯಾಕೆ ಹಿಂಗೆ ಮಾಡ್ದ, ಎಲ್ಲ ಎತ್ತಿ ಸ್ಪೂನ್ ಫೀಡ್ ಮಾಡಿಬಿಟ್ರೆ ಅದ್ರಲ್ಲಿ ಏನೂ ಇದಿರಲ್ಲ. ಎಷ್ಟೋ ಕಡೆ ನಾನು ಅಬ್ಸರ್ವ್ ಮಾಡಿದ್ದೀನಿ, ಒಂದು ಆಂಬಿಗ್ಯೂಟಿ ಇಟ್ಟಿದ್ದಾರೆ, ಇದಾ ಅದ ಅಲ್ಲ, ಅವ್ನು ಯಾಕೆ ಇಲ್ಲಿ ಬಂದ, ಇವ್ನು ಅಲ್ಲಿ ನೋಡಿದ್ವಲ್ಲ ಅಂತ. ಅದು ತುಂಬಾ ಇಂಪಾರ್ಟೆಂಟ್ ಸರ್ ಒಂದು ಕತೆ ನಮ್ಮಲ್ಲಿ ಪ್ಲೇ ಆಗೋಕ್ಕೆ.
ಹೌದು ಹೌದು. ಸರಿ, ಫೈನಲ್ ಆಗಿ ಏನು ಹೇಳ್ತೀರಾ ಆಡಿಯನ್ಸ್ಗೆ? ನೋಡ್ತಾ ಇದ್ದಾರೆ, ಇನ್ನೂ ನೋಡೋರು ಇದ್ದಾರೆ. ಸೊ
ಆಡಿಯನ್ಸ್ಗೆ ಅದೇ ಸರ್ ಹೇಳೋದು, ತುಂಬ ಆನೆಸ್ಟ್ ಆಗಿ ನಾವೆಲ್ಲ ಏನೋ ಕೆಲಸ ಮಾಡಿ ಮೂವಿ ಮಾಡಿದ್ದೀವಿ ಅಂತ. ಅದೇ ಮಾಮೂಲಿ ಎಲ್ಲರೂ ಹೇಳ್ತಾ ಇರ್ತಾರೆ ನಾವು ತುಂಬ ಚೆನ್ನಾಗಿ ಮಾಡಿದ್ದೀವಿ, ನಮ್ಮ ಮೂವಿ ಆ ಥರ ಇದೆ ಈ ಥರ ಇದೆ ಅಂತ. ನಾಳೆ ಸರ್ ನೀವು ಕೊಡೋ ಪ್ರತಿಯೊಂದು ಒಂದೊಂದು ರೂಪಾಯಿ ಏನು ಕೊಡ್ತೀವಿ ಅದಕ್ಕೆ ಅಷ್ಟೇ ಬೆಲೆ ಇದೆ, ಯಾವುದೇ ರೀತಿಯ ಮೋಸ ಆಗೋದಿಲ್ಲ. ಖಂಡಿತ ಅವ್ರು ಕೊಡೋ ದುಡ್ಡಿಗೆ ಅಷ್ಟೇ ಬರ್ತಿದೆ ಸರ್.
ಸರ್ ನೀವು?
ಒಳ್ಳೆ ಕತೆ ಇದೆ ಇದು. ಕತೆ ಹೇಳೋದು ಮರ್ತಿಲ್ಲ ನಿರ್ದೇಶಕರಾಗಿ ಅವರು. ಸೊ ದಯವಿಟ್ಟು ಬಂದು ಎಲ್ಲರೂ ನೋಡಬೇಕು, ನಿಮ್ಮ ಬೆಂಬಲ ಇದಕ್ಕೆ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ. ಜನಸಾಮಾನ್ಯನ ಕತೆ ಇದು, ಅಂತಂದ್ರೆ ಡಿಫ್ರೆಂಟ್ ಸಬ್ಜೆಕ್ಟ್ ಇದೆ ಅಂತ.
ಹೌದು ಹೌದು. ಹ್ಞೂ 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 Thank you sir, thank you so much.
Thank you very much sir. Thank you, thank you ತುಂಬ.
ಒಳ್ಳೇದಾಗಲಿ ಸಿನಿಮಾಗೆ, all the best sir, all the best ಸಿನಿಮಾಗೆ.
Thank you sir.
Thank you sir, thank you sir.